ನಮಸ್ಕಾರ, ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು swathikrishna. ಈಗ ಹೆಡ್ಲೈನ್ಸ್. ಅಯ್ಯಪ್ಪನ ಸನ್ನಿಧಿಯಲ್ಲಿ ಖ್ಯಾತ ನಟ shineshetty Sankranti ಹಬ್ಬಕ್ಕೆ ಶುಭ ಕೋರಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್. ಸಿಸ್ಸು ವಿಂಟರ್ ಟೂರಿಸಂಗೆ ಬ್ರೇಕ್, 40 ದಿನಗಳ ಕಾಲ ನೋ ಎಂಟ್ರಿ ಎಂದ ಸ್ಥಳೀಯ ಆಡಳಿತ. ನಿಲ್ಲದ ಭಾರತೀಯ ಪ್ರವಾಸೋದ್ಯಮದ ಬೆಳವಣಿಗೆಯ ವೇಗ, $34 ಬಿಲಿಯನ್ ಮಾರುಕಟ್ಟೆ ಆಗಲಿದೆ ಭಾರತ. ನಡುರಾತ್ರಿಯಲ್ಲಿ ವಿದೇಶಿ ಪ್ರವಾಸಿಗೆ rapido ಚಾಲಕಿ ಸಹಾಯ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತಿದ್ದಾರೆ ನೆಟ್ಟಿಗರು. himachalpradesh ದ ಲಾಹೋಲ್ ಭಾರತದ ಅತ್ಯಂತ ಸುಂದರ ಕಣಿವೆಗಳಲ್ಲಿ ಒಂದು. ಈ ಕಣಿವೆಯ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೆ ಅದು ಸಿಸ್ಸು. ವಿಂಟರ್ ಟೂರಿಸಂಗೆ ಹೆಸರುವಾಸಿಯಾಗಿರುವ ಸಿಸ್ಸು ಈಗ ಪ್ರವಾಸಿಗರಿಗೆ ಒಂದು ಬೇಸರದ ಸುದ್ದಿಯನ್ನ ನೀಡಿದೆ. ಜನವರಿ 20ರಿಂದ ಫೆಬ್ರವರಿ 28ರವರೆಗೆ 40 ದಿನಗಳ ಕಾಲ ಇಲ್ಲಿನ ಸ್ಥಳೀಯ ಆಡಳಿತ ಸಿಸ್ಸು ಗ್ರಾಮಕ್ಕೆ ನೋ ಎಂಟ್ರಿ ಅಂದಿದೆ. ಟಿಬೇಟಿಯನ್ ಹೊಸ ವರ್ಷದ ಹಬ್ಬ ಲೋಸರ್ ಮತ್ತು ಹಲ್ಡಾ ಪವಿತ್ರ ಹಬ್ಬಗಳ ಆಚರಣೆಯ ಸಲುವಾಗಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಬೌದ್ಧ ಪರಂಪರೆ ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳಿಗೆ ಒತ್ತು ನೀಡಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಸಿಸ್ಸು ಧಾರ್ಮಿಕ ಸಂಸ್ಥೆಗಳು ಮತ್ತು ಗ್ರಾಮ ಪಂಚಾಯಿತಿ ತಿಳಿಸಿದೆ. ಭಾರತೀಯ ಪ್ರವಾಸೋದ್ಯಮ ಕ್ಷೇತ್ರ ದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ. Travel ಮತ್ತು Tourism ಸೆಕ್ಟರ್ ದೇಶದ gdpಗೆ 10% ಕೊಡುಗೆಯನ್ನು ನೀಡುತ್ತಿದೆ ಎಂದು ಅಧ್ಯಯನಗಳು ತಿಳಿಸಿವೆ. $22 ಬಿಲಿಯನ್ ಮಾರುಕಟ್ಟೆಯಾಗಿ ಬೆಳೆದು ನಿಂತಿರುವ ಭಾರತೀಯ ಪ್ರವಾಸೋದ್ಯಮ 2029ರ ವೇಳೆಗೆ $34 ಬಿಲಿಯನ್ ಮಾರುಕಟ್ಟೆಯಾಗಲಿದೆ ಎಂದು ವರದಿಗಳು ತಿಳಿಸಿವೆ. ಮುಂಬರುವ ದಿನಗಳಲ್ಲಿ ಅಂದಾಜು 3 ಕೋಟಿ ವಿದೇಶಿ ಪ್ರವಾಸಿಗರನ್ನ ನಮ್ಮ ಪ್ರವಾಸೋದ್ಯಮ ಆಕರ್ಷಿಸಲಿದೆ. ಇದರ ಜೊತೆಗೆ 5 ಕೋಟಿ ಉದ್ಯೋಗಗಳು ಸೃಷ್ಟಿಯಾಗಲಿದೆ ಎಂದು ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇದಕ್ಕೆ ಪೂರಕವಾಗಿ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಸೂಕ್ತ ಯೋಜನೆಗಳನ್ನು ರೂಪಿಸಲಿ ಎಂದು ದೇಶದ ಆತಿಥ್ಯ ಕ್ಷೇತ್ರ ನಿರೀಕ್ಷಿಸುತ್ತಾ ಇದೆ. ಸಾಮಾನ್ಯವಾಗಿ ವಿಮಾನ ನಿಲ್ದಾಣಗಳಿಗೆ ಊರಿನ ಹೆಸರು ಅಥವಾ ರಾಜಕಾರಣಿಗಳ ಹೆಸರನ್ನ ಇಡುವುದು ವಾಡಿಕೆ. ಆದರೆ ಬ್ರಿಟನ್ನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಬ್ಬ ವ್ಯಕ್ತಿಯ ಹೆಸರನ್ನ, ಅದರಲ್ಲೂ ಒಬ್ಬ ಗಾಯಕನ ಹೆಸರನ್ನ ವಿಮಾನ ನಿಲ್ದಾಣಕ್ಕೆ ಇಡಲಾಯಿತು. 2001ರಲ್ಲಿ ಈ ನಿಲ್ದಾಣಕ್ಕೆ ಮರುನಾಮಕರಣ ಮಾಡುವ ಮೂಲಕ ಜಗತ್ಪ್ರಸಿದ್ಧ the beetles ಬ್ಯಾಂಡ್ನ ಗಾಯಕನಿಗೆ ಗೌರವವನ್ನು ಸಲ್ಲಿಸಲಾಯಿತು. ವಿಮಾನ ನಿಲ್ದಾಣದ ಮೇಲ್ಛಾವಣಿಯ ಮೇಲೆ ದೊಡ್ಡ ಅಕ್ಷರಗಳಲ್ಲಿ ಎಬವ್ ಅಸ್ ಓನ್ಲಿ ಸ್ಕೈ ಎಂದು ಬರೆಯಲಾಗಿದೆ. ಆ ಗಾಯಕನ ಅತ್ಯಂತ ಪ್ರಸಿದ್ಧ ಹಾಡದು. ಈ ವಿಮಾನ ನಿಲ್ದಾಣ ಇಂಗ್ಲೆಂಡ್ನ ಲಿವರ್ಪೂಲ್ ನಗರದಲ್ಲಿದೆ. ಅಂದಹಾಗೆ ಆ ವಿಮಾನ ನಿಲ್ದಾಣದ ಹೆಸರೇನು?
ವಿದೇಶಿ ಪ್ರವಾಸಿಯೊಬ್ಬರು ಸಂಕಷ್ಟದಲ್ಲಿ ಇರುವಾಗ rapido ಚಾಲಕಿ ಸಹಾಯಕ್ಕೆ ನಿಂತಿರುವ ಘಟನೆ goa ದಲ್ಲಿ ನಡೆದಿದೆ. ವಿದೇಶಿ ಮಹಿಳೆ ಗೂಗಲ್ ಮ್ಯಾಪ್ ಬಳಸುವಾಗ beach ಬಳಿ ದಾರಿ ತಪ್ಪಿ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ರು. ಆ ಸಮಯದಲ್ಲಿ sindhukumari ಎಂಬ ಮಹಿಳಾ rapido ಚಾಲಕಿ ಮಾಡಿದ ಸಹಾಯದಿಂದಾಗಿ ವಿದೇಶಿ ಮಹಿಳೆ ತಮ್ಮ ಹೋಟೆಲ್ಗೆ ಸೇಫ್ ಆಗಿ ತಲುಪಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ rapido ಚಾಲಕಿಯ ಈ ಗುಣಕ್ಕೆ ಅಭಿನಂದನೆಯ ಮಹಾಪೂರವೇ ಹರಿದು ಬರುತ್ತಿದ್ದು, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತಿದ್ದಾರೆ ನೆಟ್ಟಿಗರು. ಜನವರಿ ತಿಂಗಳು ಅಂದ್ರೆ ಮೊದಲು ನೆನಪಾಗೋದು shabarimale. ಮಕರ ಸಂಕ್ರಮಣ ಸಂದರ್ಭದಲ್ಲಿ shabarimale ಅಯ್ಯಪ್ಪನ ದರ್ಶನ ಪಡೆಯಲು ಲಕ್ಷಾಂತರ ಭಕ್ತರು ಮಾಲೆಯನ್ನು ಧರಿಸ್ತಾರೆ. ಖ್ಯಾತ ನಟ Bigg Boss season 7 winner shineshetty ಕೂಡ ಮಾಲೆಯನ್ನ ಧರಿಸಿ ಇರುಮುಡಿ ಕಟ್ಟಿ ಅಯ್ಯಪ್ಪನ ದರ್ಶನ ಪಡೆದಿದ್ದಾರೆ. ಅಲ್ಲದೆ shabarimaleಯ ಅನುಭವದ ರೀಲ್ ಒಂದನ್ನ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಈ ಮೂಲಕವೇ ತಮ್ಮ ಅಭಿಮಾನಿಗಳಿಗೆ ಸಂಕ್ರಾಂತಿ ಹಬ್ಬಕ್ಕೆ ಶುಭ ಕೋರಿದ್ದಾರೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ದಾಂಡೇಲಿಯ ಅರಣ್ಯದಲ್ಲಿ ಹೆಚ್ಚು ಕಾಣಸಿಗುವ ಹಾರ್ನ್ಬಿಲ್ ಪಕ್ಷಿಗೆ ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ travelbulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.